ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Updates ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಮೈತ್ರಿ ಯೋಜನೆ ಮೂಲಕ ಸರ್ಕಾರ ಆ, ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಪಿಂಚಣಿ ಅಮೌಂಟ್ನ ನೀಡ್ತಿದೆ. ಅದಕ್ಕೆ ಯಾರೆಲ್ಲ ಅರ್ಹರಿರ್ತಾರೆ ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರ ಮೈತ್ರಿ ಯೋಜನೆ ಮೂಲಕ ಪಿಂಚಣಿ ಅಮೌಂಟ್ನ ನೀಡ್ತಾ ಇದೆ ಅಲ್ವಾ, ಅದಕ್ಕೆ ಯಾರೆಲ್ಲ ಅರ್ಹರಿರ್ತಾರೆ ಅಂತಂದರೆ ಮೈತ್ರಿ ಯೋಜನೆಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಲ್ಲಿ ಹಲವು ವಿಧಗಳಿದೆ. ಅವರು ಅಂದರೆ ಯಾರೆಲ್ಲ ಅರ್ಹರಿರ್ತಾರೆ ಅಂತಂದರೆ ಈಗ ಜೋಗಪ್ಪಂದಿರು ಮತ್ತು ಕೋತಿಗಳು ಅಂತ ಬರ್ತಾರೆ, ಮತ್ತು ಮಂಗಳಮುಖಿಯರು, ಇವರೆಲ್ಲ ಇದಕ್ಕೆ ಅರ್ಹರಿರ್ತಾರೆ. ಈ ಪಿಂಚಣಿ ಅಮೌಂಟ್ನ ಸರ್ಕಾರ ನೀಡ್ತಿದೆಯಲ್ವ ಮೈತ್ರಿ ಯೋಜನೆ ಮೂಲಕ ಪಡ್ಕೊಳ್ಳೋಕ್ಕೆ, ಇವ್ರು ಇವ್ರಿಗಷ್ಟೇ ಮೈತ್ರಿ ಯೋಜನೆಯಲ್ಲಿ ಪಿಂಚಣಿ ಅಮೌಂಟ್ ಬರುತ್ತೆ. ಮತ್ತು ಇದಕ್ಕೆ ಅರ್ಹತಾ ಮಾನದಂಡ ಅಂದರೆ ಏನೇನು ಹೊಂದಿರಬೇಕು ಅಂತಂದರೆ, ಒಂದನೇದು ಇಪ್ಪತ್ತೈದರಿಂದ ಅರವತ್ನಾಲ್ಕು ನಾಲ್ಕು ವರ್ಷದೊಳಗಿನ ಎಲ್ಲ ಲಿಂಗತ್ವ ಅಲ್ಪಸಂಖ್ಯಾತರು ಇದಕ್ಕೆ ಎಲಿಜಿಬಲ್ ಅಂದರೆ ಅರ್ಹರಿರ್ತಾರಂತೆ. ನಂತರ ಅವರು ವಾರ್ಷಿಕ ಆದಾಯ ಬಂದುಬಿಟ್ಟು ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಅವರು ಎಲ್ಲಾದರೂ ಈಗ ಹಳ್ಳಿನಲ್ಲಾದರೂ ವಾಸಿಸಲಿ, ಅಂದರೆ ಗ್ರಾಮೀಣದಲ್ಲಿ ವಾಸವಾಗಿರಲಿ ಅಥವಾ ನಗರ ಪ್ರದೇಶದಲ್ಲಾದರೂ ವಾಸವಾಗಿರಲಿ, ಅವ್ರ ವರ್ಷದ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಂತೆ. ಹಾಗಿದ್ರೆ ಮಾತ್ರ ಈ ಮೈತ್ರಿ ಯೋಜನೆ ಪಿಂಚಣಿ ಅಮೌಂಟ್ ಅವ್ರು ಪಡ್ಕೊಳ್ಳೋಕ್ಕೆ ಎಲಿಜಿಬಲ್ ಇರ್ತಾರೆ, ಅಂದರೆ ಅರ್ಹರಿರ್ತಾರೆ. ಮತ್ತು ಯಾವುದೇ ರೀತಿಯ ಈಗ ಸಾರ್ವಜನಿಕ ಅಥವಾ ಖಾಸಗಿ ವಲಯದಿಂದ ಬೇರೆ ಪಿಂಚಣಿ ಅಮೌಂಟ್ನ ಪಡೆಯುತ್ತಿರಬಾರ್ದಂತೆ. ನಂತರ ಇದಕ್ಕೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ ದಾಖಲೆಗಳು ಯಾವ್ಯಾವು ಅಂತಂದರೆ, ನಿಮ್ಮ ಹತ್ರ ಒಂದು ಪಡಿತರ ಚೀಟಿ ಇರಬೇಕು, ಇಲ್ಲ ಅಂದರೆ ರೇಷನ್ ಕಾರ್ಡ್ ಇರಬೇಕು, ಅಥವಾ ಇಲ್ಲದಿದ್ದಲ್ಲಿ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಅಂದರೆ ಆದಾಯ ಪ್ರಮಾಣ ಪತ್ರ ಇರಬೇಕು. ನಂತರ ಗುರುತಿನ ಚೀಟಿ ಇರಬೇಕು, ಚುನಾವಣೆ ಗುರುತಿನ ಚೀಟಿ ಅಂದರೆ election voter I D card ಇರುತ್ತಲ್ವ, ಅದಾದರೂ ಇರಬೇಕು. ನಂತರ ಲಿಂಗತ್ವ ಅಲ್ಪಸಂಖ್ಯಾತರೆಂದು ಮಹಿಳಾ ಮತ್ತು ಮಕ್ಕಳ ಇದು ಕಲ್ಯಾಣ ಇಲಾಖೆ ಇರುತ್ತಲ್ವ, ಅದರಲ್ಲಿ ಒಂದು ಅಫಿಡೇವಿಟ್ ಅಂದರೆ ಪ್ರಮಾಣ ಪತ್ರ ಹೊಂದಿರಬೇಕಂತೆ, ನೀವು ಲಿಂಗತ್ವ ಅಲ್ಪಸಂಖ್ಯಾತರಿದ್ದೀವಿ ಅಂತಂತಂದು. ನಂತರ ಈಗ ನಾಲ್ಕನೇದು ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರಗಳಿರ್ಬೇಕಂತೆ. ಲಾಸ್ಟು ಆಧಾರ್ ಕಾರ್ಡ್ ಕಂಪಲ್ಸರಿ ಇರಬೇಕು. ನಂತರ ಈ ಪಿಂಚಣಿ ಅಮೌಂಟ್ ಸರ್ಕಾರ ಎಂಟುನೂರು ರೂಪಾಯಿ ಪ್ರತಿ ತಿಂಗಳು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ನೀಡ್ತಾ ಇದೆ. ಅರ್ಜಿನ ಇದನ್ನು ಪಡ್ಕೋಬೇಕು ಅಂತಂದರೆ ನೀವು ಅರ್ಜಿದಾರರು ವಾಸಸ್ಥಳ ವ್ಯಾಪ್ತಿಯ ಅಟಲ್ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿ ಸಲ್ಲಿಸತಕ್ಕದ್ದು, ಅಂದರೆ ಸಲ್ಲಿಸ್ಬೋದು.